ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾವು ಎರಡು ಟಿಪ್ಸ್ ಬಗ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಂದು ಈರುಳ್ಳಿ ಬಗ್ಗೆ, ಇನ್ನೊಂದು ಲಿಪ್ಸ್ಟಿಕ್ ಬಗ್ಗೆ. ನಾವು ಮನೆಯಲ್ಲಿ ತಿಂಡಿ ಮಾಡಬೇಕಾದ್ರೆ ಜ ಈರುಳ್ಳಿನ ಬಳಸೇ ಬಳಸ್ತೀವಿ. ತಿಂಡಿಗೆ, ಅಡುಗೆಗೆ, ತಿಂಡಿಗೆ ಅಡುಗೆಗೆ ಎಲ್ಲದಕ್ಕೂ ನಾವು ಈರುಳ್ಳಿನ ಬಳಸ್ತಾ ಬಳಸ್ತೀವಿ, ಹೌದಾ? ಒಂದು ಸತಿ ನಾವು ಮಾರ್ಕೆಟಿಂದ ಈರುಳ್ಳಿನ ತಂದುಬಿಟ್ಟಿರ್ತೀವಿ. ಆವಾಗ ಈರುಳ್ಳಿ ಹೆಚ್ಚಬೇಕಾದ್ರೆ ನಮ್ಮ ಕಣ್ಣಲ್ಲಿ ತುಂಬ ನೀರು ಬರ್ತಾ ಇರುತ್ತೆ. ಇದೇನಪ್ಪ ಈರುಳ್ಳಿ ಹೆಚ್ಚಬೇಕಾದ್ರೆ ನಮ್ಮ ಕಣ್ಣಲ್ಲಿ ತುಂಬ ನೀರು ಬರುತ್ತಲ್ಲ ಅಂತ ನಾವು ಈರುಳ್ಳಿ ಹೆಚ್ಚಿದಂಗೆ ತುಂಬ ಒಂದು ಈರುಳ್ಳಿಗಳು ತುಂಬ ನೀರು ಕಣ್ಣಲ್ಲಿ ನೀರು ಬರುವಂಥ ಒಂದು ಘಾಟು ಈರುಳ್ಳಿ ಅಂತ ಇರ್ತವೆ. ಆವಾಗ ಹೆಚ್ಚಿದ ತಕ್ಷಣ ನಾವು ಹೆಚ್ಚಿದ್ದಂಗೆ ಹೊರಗಡೆ ಬಂದುಬಿಡ್ತೀವಪ್ಪ, ಕಣ್ಣು ತುಂಬ ಉರಿತೈತೆ, ಆಗಲ್ಲ ಅಂತ. ಆ ಥರ ಎಷ್ಟೇ ಒಂದು ಈರುಳ್ಳಿ ಘಾಟಿದ್ರೂ ಕೂಡ ನಮ್ಮ ಕಣ್ಣಲ್ಲಿ ನೀರು ಬರದೇ ಇರುವಂಥ ಒಂದು ಟಿಪ್ಸನ್ನು ನಾನು ನಿಮಗೆ ಹೇಳ್ತೀನಿ. ಅದು ಯಾವುದು ಅಂತಂದರೆ ನೋಡಿರಿ, ತುಂಬ ಸಿಂಪಲ್ಲು. ನಾವು ಚಾಕು ಬಳಸ್ತೀವಲ್ಲ ಈರುಳ್ಳಿ ಹೆಚ್ಚೋಕ್ಕೆ, ಚಾಕು ಅಂತೂ ಬಳಸ್ತಾ ಇರ್ತೀವಿ ಅಲ್ವಾ? ನೋಡಿ ಸ್ನೇಹಿತರೆ, ಸೊ ತುಂಬ ಸಿಂಪಲ್. ನಾವು ಚಾಕು ಹೆಚ್ಚೇ ಹೆಚ್ಚ್ತೀವಲ್ಲ ಈರುಳ್ಳಿಗೆ, ಈರುಳ್ಳಿಗೆ ಹೆಚ್ಚೋ ಅಂಥ ಚಾಕುಗೆ ನಾವು ಅಡುಗೆ ಎಣ್ಣೆನ ಸ್ವಲ್ಪ ಆ ಚಾಕು ಮೇಲೆ ಸವರಿಬಿಟ್ಟು ಆಮೇಲೆ ನಾವು ಈರುಳ್ಳಿ ಹೆಚ್ಚೋದ್ರಿಂದ ಎಷ್ಟೇ ಒಂದು ಕಣ್ಣುರಿ ಆಗುವಂಥ ಒಂದು ಈರುಳ್ಳಿಗಳಿದ್ರೂ ಕೂಡ ನಮಗೆ ಕಣ್ಣಲ್ಲಿ ನೀರು ಬರೋದಿಲ್ಲ. ಆವಾಗ ನಾವು ಒಂದಲ್ಲ ಎರಡಲ್ಲ ಹತ್ತು ಈರುಳ್ಳಿ ಹೆಚ್ಚಿದ್ರೂ ಕೂಡ ನಮ್ಮ ಕಣ್ಣಲ್ಲಿ ಒಂದು ಸ್ವಲ್ಪ ನೀರು ಬರೋದಿಲ್ಲ. ಆದ್ದರಿಂದ ನೋಡಿ ಸ್ನೇಹಿತರೆ, ನಾವು ಈರುಳ್ಳಿ ಹೆಚ್ಚಬೇಕಾದ್ರೆ ಆ ಚಾಕುಗೆ ಒಂದು ಸ್ವಲ್ಪ ಅಡುಗೆ ಎಣ್ಣೆನ ಸವರಿಬಿಟ್ಟು ಆಮೇಲೆ ನಾವು ಈರುಳ್ಳಿ ಹೆಚ್ಚೋದ್ರಿಂದ ನಮಗೆ ಯಾವುದೇ ರೀತಿಯಿಂದ ಕಣ್ಣಲ್ಲಿ ನೀರು ಬರೋದಿಲ್ಲ. ಒಂದಲ್ಲ ಹತ್ತು ಈರುಳ್ಳಿ ಹೆಚ್ಚಿದ್ರೂ ಕೂಡ ನಮ್ಮ ಕಣ್ಣಲ್ಲಿ ನೀರು ಬರೋದಿಲ್ಲ. ಇದು ಒಂದು ಟಿಪ್ಸ್ ಅಂತಲೇ ನಾನು ನಿಮಗೆ ಹೇಳ್ಬೋದು ಸ್ನೇಹಿತರೆ. ಆಮೇಲೆ ಇನ್ನೊಂದು ಎರಡನೇ ಟಿಪ್ಸು ಈ ಲಿಪ್ಸ್ಟಿಕ್ ಬಗ್ಗೆ. ಈ ನಮ್ಮ ಹೆಣ್ಮಕ್ಳೆಲ್ಲ ನಾವು ಮದುವೆಗೆ, ಫಂಕ್ಷನ್ಗೆ, ಅಲ್ಲಿ ಇಲ್ಲಿ ಎಲ್ಲ ನಾವು ಲಿಪ್ಸ್ಟಿಕ್ನ ಹಚ್ಕೊಂಡು ಹೋಗ್ತಾ ಇರ್ತೀವಿ. ಅದು ಹಚ್ಚಿದ ತಕ್ಷಣ ಹೋಗಿರ್ತೀವಿ, ಆಮೇಲೆ ಒಂದು ಸ್ವಲ್ಪ ಹೊತ್ತಾದ ತಕ್ಷಣ ಆ ಲಿಪ್ಸ್ಟಿಕ್ಕೆಲ್ಲ ಬೇಗ ಹೋಗಿಬಿಡುತ್ತೆ. ಆವಾಗ ನಾವು ಫಂಕ್ಷನ್ಗೆ ಹೋ ಹಚ್ಕೊಂಡು ಹೋದಾಗಿಂದ ಮನೆಗೆ ಬರೋ ತನಕ ಆ ಲಿಪ್ಸ್ಟಿಕ್ಕು ಕ್ಲೀನಾಗಿ ಇರಬೇಕು ಅಂತಂದರೆ ನಾವು ಲಿಪ್ಸ್ಟಿಕ್ ಹಚ್ಕೊಂಡ್ಮೇಲೆ ನಮ್ಮ ಮೇಲ್ಗಡೆ ನಾವೇನು ಮಾಡಬೇಕು ಅಂತಂದರೆ ಪೌಡ್ರ್ ಇರುತ್ತಲ್ಲ, ಪಾಂಡ್ಸ್ ಪೌಡ್ರ್ ಆಯಿತು, ಯಾವುದೇ ಒಂದು ಪೌಡ್ರನ್ನ ನಾವು ಆ ಲಿಪ್ಸ್ಟಿಕ್ ಮೇಲೆ ಆ ಪೌಡ್ರನ್ನ ಸವರ್ಬಿಟ್ರೆ ಆಮೇಲೆ ಒಂದು ಬಟ್ಟೆ ತೊಗೊಂಡು ಹಿಂಗೆ ಒರೆಸ್ಬಿಟ್ರೆ ಆಯಿತು ಸ್ನೇಹಿತರೆ, ನಿಮಗೆ ಅದು ಲಿಪ್ಸ್ಟಿಕ್ ಅಳಿಸೋದೇ ಇಲ್ಲ, ತುಂಬ ಚೆನ್ನಾಗಿ ಇರುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಲಿಪ್ಸ್ಟಿಕ್ ಹಚ್ಕೊಂಡು ಆಮೇಲೆ ಒಂದು ಸ್ವಲ್ಪ ಪೌಡ್ರ್ ಹಚ್ಕೊಂಡ್ಬಿಟ್ಟು ಆಮೇಲೆ ಒಂದು ಬಟ್ಟೆಯಲ್ಲಿ ಒರೆಸಿದ್ರೆ ಆಯ್ತಷ್ಟೆ. ನಾವು ಫಂಕ್ಷನ್ಗೆ ಹೋಗಿ ಬರೋ ತನಕನೂ ಲಿಪ್ಸ್ಟಿಕ್ ಅಳಿಸೋದೇ ಇಲ್ಲ. ಇದು ಒಂದು ಒಳ್ಳೆ ಟಿಪ್ಸ್ ಅಂತಲೇ ನಾನು ನಿಮಗೆ ಹೇಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಹಾಗಿದ್ರೆ ಬನ್ನಿ, ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಸ್ನೇಹಿತರೆ. ಬಾಯ್, ಮುಂದಿನ ವೀಡಿಯೋದೊಂದಿಗೆ ಸಿಗೋಣ. ಬಾಯ್ ಸ್ನೇಹಿತರೆ.